ಹಾಯ್ ಫ್ರೆಂಡ್ಸ್, ನಾನಿವತ್ತು Sunday special chicken kaima uppittu ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋದು ಖಾರಕ್ಕೆ ತಕ್ಕಷ್ಟು ಹಸಿರು ಮೆಣಸು, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಒಂದು ದಪ್ಪ ಈರುಳ್ಳಿ, ಹತ್ತು ಹತ್ತು ಹನ್ನೆರಡು ಗೋಡಂಬಿ, ಎರಡು ಲವಂಗ, ಸ್ವಲ್ಪ ಚಕ್ಕೆ. ಓಕೆ, ಕಾಲು K G chicken chest piece, ಒಂದು ಕಪ್ ರವೆ. ರವೆನ ಈಗ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಉಪ್ಪಿಟ್ಟು ಫ್ರೈ ಮಾಡ್ಕೋತೀವಲ್ಲ, ಅದೇ ರೀತಿ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೆಕ್ಸ್ಟ್ ಒಂದು ಬಾಣಲಿ ಇಟ್ಕೊಂಡು ಬಾಣಲಿ ಬಿಸಿಯಾದ ನಂತರ ಎಣ್ಣೆ ಹಾಕ್ಕೊಳ್ಳೋಣ. ಈರುಳ್ಳಿ ಸೇರಿಸ್ಕೊಳ್ಳೋಣ. ಓಕೆ, ಈರುಳ್ಳಿ ಫ್ರೈ ಆದ ನಂತರ ಅದಕ್ಕೆ ಹಸಿರು ಮೆಣಸು ಸೇರಿಸ್ಕೊಳ್ಳೋಣ. ಹಸಿರು ಮೆಣಸು ಅದನ್ನು ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಬೆಳ್ಳುಳ್ಳಿ ಶುಂಠಿ ಸೇರಿಸ್ಕೊಳ್ಳೋಣ. ನೆಕ್ಸ್ಟು ಚಕ್ಕೆ ಲವಂಗ ಸೇರಿಸ್ಕೊಂಡು ಫ್ರೈ ಮಾಡೋಣ. ಲಾಸ್ಟ್ಗೆ ಗೋಡಂಬಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿ, ಇದು ನೀಟಾಗಿ ಆರಿದ ನಂತರ ಮಿಕ್ಸಿಲಿ ಆಡಿಸ್ಕೊಂಡು ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಮಿಕ್ಸಿಲಿ ಆಡಿಸಿ ಮಸಾಲೆ ರೆಡಿ ಆಯಿತು. ನೆಕ್ಸ್ಟು ಚಿಕನ್ ಪೀಸ್ನು ಒಂದು ರೌಂಡ್ ಆಡಿಸ್ಕೊಂಡ್ರೆ ಸಾಕು, ರೆಡಿ. ನೆಕ್ಸ್ಟ್ ಒಂದು ಬಾಣಲಿ ಇಟ್ಟು ಬಾಣಲಿ ಬಿಸಿಯಾದ ನಂತರ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಬಿಸಿಯಾದ ನಂತರ ನಾವು ಆಡಿಸ್ಕೊಂಡಿರೋ ಚಿಕನ್ ಅದಕ್ಕೆ ಸೇರಿಸ್ಕೊಳ್ಳೋಣ. ನೋಡಿ, ಎಷ್ಟು ಆಡಿಸ್ಕೊಂಡ್ರೆ ಸಾಕು, ತುಂಬ ಸಣ್ಣ ಆಡಿಸ್ಬಾರ್ದು. ನೋಡಿ, ಚಿಕನ್ ಹಾಕ್ಬಿಟ್ಟು ಈ ಥರ ಎರಡು ನಿಮಿಷ ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಾಡಿ ನೋಡಿ ಒಂದು ಸಲ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ನಿಮಗೂ ಇಷ್ಟ ಆಗುತ್ತೆ. ನೆಕ್ಸ್ಟ್ ಒಂದು ಕಾಲು ಟೀ ಸ್ಪೂನ್ ಅರಿಶಿನ ಸೇರಿಸ್ಕೊಳ್ಳೋಣ. ನೋಡಿ, ಇವಾಗ ನೀಟಾಗಿ ಫ್ರೈ ಮಾಡಬೇಕು. ನೋಡಿ, ಚಿಕನ್ನ ನೀಟಾಗಿ ಅರಿಶಿನ ಸೇರಿಸಿದ್ಮೇಲೆ ನೀಟಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಫ್ರೈ ಮಾಡೋಣ. ನೋಡಿ, ಈ ರೀತಿ ಬರೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವು ಮಸಾಲೆ ಆಡಿಸಿದ್ವಲ್ಲ, ಆ ಮಸಾಲೆನೇ ಇದಕ್ಕೆ ಸೇರಿಸೋಣ. ನೋಡಿ, ಇದನ್ನು ಸೇರಿಸ್ಕೊಬಿಟ್ಟು ಮಿಕ್ಸ್ ಮಾಡೋಣ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್, ನೋಡಿ ಮನೇಲಿ ಒಂದು ಸಲ ಮಾಡಿ ನೀವು. ಇದು ಸ್ಪೆಷಲ್ ಆಗಿರುತ್ತೆ, ಎಲ್ಲರೂ ಇಷ್ಟಪಡ್ತೀರಾ. ನೋಡಿ, ಮಸಾಲೆ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ ಫ್ರೆಂಡ್, ನೀಟಾಗಿ ಮಿಕ್ಸ್ ಮಾಡಿಕೊಂಡು ಜಾರಿ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನೂ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಒಂದೆರಡು ನಿಮಿಷ ಫ್ರೈ ಆದ ನಂತರ ನೀರು ಸೇರಿಸೋಣ. ನೀರು ಯಾವ ರೀತಿ ಅಂದರೆ ನಾವು ರವೆ ಎಷ್ಟು ತಗೊಂಡಿರ್ತೀವಿ ಅದರ ಐದು ಪಟ್ಟು ನೀರು ಇದಕ್ಕೆ ಸೇರಿಸ್ಕೊಳ್ಳೋಣ. ನಾನು ರವೆ ಒಂದು ಕಪ್ ತಗೊಂಡಿದ್ದೆ, ನಾನು ಐದು ಕಪ್ ನೀರು ಹಾಕ್ತಾಯಿದ್ದೀನಿ. ನೀವು ಅದೇ ರೀತಿ ನೀವು ಎಷ್ಟು ರವೆ ಹಾಕ್ತೀರಾ ಅದರ ಐದು ಪಟ್ಟು ಹಾಕ್ಕೊಳ್ಳಿ ಫ್ರೆಂಡ್ಸ್. ಸೂಪರಾಗಿ ಬರುತ್ತೆ ಉಪ್ಪಿಟ್ಟು. ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ, ನೀವು ಮನೇಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ, ಇದೇ ಥರ ಬರುತ್ತೆ ಫ್ರೆಂಡ್ಸ್. ನೆಕ್ಸ್ಟು ಉಪ್ಪು ಸೇರಿಸ್ಕೊಳ್ಳೋಣ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಹಾಕ್ಬಿಟ್ಟು ಅದನ್ನು ನೋಡಿ ಎರಡು ಕುದಿ ಬರೋವರೆಗೂ ಬಿಟ್ಟು ಎರಡು ಕುದಿ ಬಂದ ನಂತರ ರವೆ ಸೇರಿಸೋಣ. ನೋಡಿ ಫ್ರೆಂಡ್ಸ್, ಈ ಥರ ರವೆನ ಕೈ ಬಿಡದೆ ತಿರುಗಿಸ್ಬೇಕು, ಗಂಟಾಗಿಬಿಡುತ್ತೆ. ಈ ಥರ ತಿರುಗಿಸ್ಕೊಂಡ್ರೆ ನಮಗೆ ಸೂಪರಾಗಿರೋ ಚಿಕನ್ ಕೈಮಾ ಉಪ್ಪಿಟ್ಟು ರೆಡಿ ಆಗಿಬಿಡತ್ತೆ. ಈ ಥರ ತಿರುಗಿಸಿ ಒಂದೆರಡು ನಿಮಿಷ ಮೂರು ನಿಮಿಷ ತಿರುಗಿಸಿದ್ರೆ ಸಾಕು, ಸೂಪರಾಗಿ ರೆಡಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಮಾಡಿ ನೋಡಿ. Thanks.